ಒಂದೇ ಒಂದು ಮತ, ಕೇವಲ ಒಂದು ಮತದ ಅಂತರವೇ ಇವರ ಈ ಆನಂದ ಬಾಷ್ಪಕ್ಕೆ ಕಾರಣ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ವ್ಯಾಪ್ತಿಯಲ್ಲಿ ಇದೇ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನ ಬಯಸಿ ನಾಮಪತ್ರ ಸಲ್ಲಿಸಿದ್ದ ಆರೋಗ್ಯ ಇಲಾಖೆಯ ನೌಕರ ಬಿಇ ಕುಂಬಾರರವರು ಡಿಸೆಂಬರ್ ನಾಲ್ಕರಂದು ನಡೆದ ಚುನಾವಣೆಯಲ್ಲಿ ವಿಜಯಶಾಲಿಯಾಗಿದ್ದಾರೆ. ಹಾಗೇನೇ ಜಿಲ್ಲಾ ಖಜಾಂಚಿ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಶಿಕ್ಷಣ ಇಲಾಖೆಯ ಎಸ್ಎನ್ ಬೆಳಗಾವಿ ಹಾಗೂ ರಾಜ್ಯ ಪರಿಷತ್ ಸದಸ್ಯರ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಉಪ ಖಜಾನೆ ಇಲಾಖೆಯ ಎಬಿ ಬಸ್ತವಾಡೆರವರು ಚುನಾವಣೆಯಲ್ಲಿ ಭಾರೀ ಮತಗಳ ಅಂತರದಲ್ಲಿ ಗೆಲುವಿನ ನಗೆ ಬೀರಿದರು. ಚಿಕ್ಕೋಡಿ ಪಟ್ಟಣದ ಆರ್ಡಿ ಹೈಸ್ಕೂಲ್ ಆವರಣದಲ್ಲಿಯ ಜೆಒಸಿ ಕಟ್ಟಡದಲ್ಲಿ ಚುನಾವಣೆಯಲ್ಲಿ ಬೆಳಗ್ಗೆ ಒಂಬತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಮತದಾನ ಪ್ರಕ್ರಿಯೆ ನೆರವೇರಿತು. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ವ್ಯಾಪ್ತಿಯ ಎಂಟು ತಾಲೂಕು ಘಟಕಗಳ ಅಧ್ಯಕ್ಷರು ಹಾಗೂ ಜಿಲ್ಲಾ ಕಾರ್ಯಕಾರಿ ಸಮಿತಿಯ ನಲವತ್ತೊಂಬತ್ತು ಜನ ನಿರ್ದೇಶಕರು ಸೇರಿದಂತೆ ಐವತ್ತೇಳು ಜನರು ಮತದಾನ ಮಾಡಿದರು. ನಂತರ ನಡೆದ ಮತ ಎಣಿಕೆಯಲ್ಲಿ ಐವತ್ತೇಳು ಮತಗಳ ಪೈಕಿ ಬಿಎ ಕುಂಬಾರ ಇಪ್ಪತ್ತೊಂಬತ್ತು ಹಾಗೂ ಇವರ ಪ್ರತಿಸ್ಪರ್ಧಿ ಡಿಎಸ್ ವಟಗೂಡಿ ಇಪ್ಪತ್ತೆಂಟು ಮತಗಳನ್ನು, ಜಿಲ್ಲಾ ಖಜಾಂಚಿ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಎಸ್ಎನ್ ಬೆಳಗಾವಿ ಮೂವತ್ತೇಳು, ಪ್ರತಿಸ್ಪರ್ಧಿಯಾಗಿ ಸ್ಪರ್ಧಿಸಿದ್ದ ರಾಜು ಚನ್ನವರ ಇಪ್ಪತ್ತು ಮತಗಳನ್ನು ಹಾಗೂ ರಾಜ್ಯ ಪರಿಷತ್ ಸದಸ್ಯರ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಎಬಿ ಬಸ್ತವಾಡೆ ಮೂವತ್ತೆರಡು, ಇವರ ಪ್ರತಿಸ್ಪರ್ಧಿಯಾಗಿ ಸ್ಪರ್ಧಿಸಿದ್ದ ಎಸ್ಎಸ್ ಹಂಪಣ್ಣರವರ ಇಪ್ಪತ್ತೈದು ಮತಗಳನ್ನು ಪಡೆದುಕೊಂಡಿದ್ದಾಗಿ ಚುನಾವಣಾಧಿಕಾರಿ ಕಾರ್ಯನಿರ್ವಹಿಸಿದ ಎಸ್ಜಿ ದೇಸಾಯಿರವರು NEWS HUNT KANNADA ಚಾನೆಲ್ಗೆ ಮಾಹಿತಿ ನೀಡಿದರು.
ಸರ್ಕಾರಿ ನೌಕರರ ಸಂಘ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಶಾಖೆ ಜಿಲ್ಲಾಧ್ಯಕ್ಷರ ಚುನಾವಣೆ ಸ್ಥಾನದ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದರ ಫಲಿತಾಂಶ ಈ ಪ್ರಕಾರ ಇದೆ. ಇದರಲ್ಲಿ ಒಟ್ಟು ಅಭ್ಯರ್ಥಿಗಳು ಇಬ್ಬರು. ಒಂದನೇ ಅಭ್ಯರ್ಥಿ ಡಿ ಎಸ್ ವಟ್ಗುಡೆ, ಎರಡನೇ ಅಭ್ಯರ್ಥಿಯವರು ಬಿ ಎ ಕುಂಬಾರ್. ಮೊದಲನೇ ಅಭ್ಯರ್ಥಿಗಳಾದಂಥ ಡಿ ಎಸ್ ವಟ್ಗುಡೆ ಅವರಿಗೆ ಒಟ್ಟು ಐವತ್ತೇಳು ಓಟು ಪೈಕಿ ಇಪ್ಪತ್ತೆಂಟು ಓಟುಗಳನ್ನು ಅವ್ರಿಗೆ ಬಿದ್ದಿದ್ದಾವೆ. ಅದರ ಜೊತೆಲಿ ಬಿ ಎ ಕುಂಬಾರ್ ಇವರಿಗೆ ಐವತ್ತೇಳು ಪೈಕಿ ಇಪ್ಪತ್ತೊಂಬತ್ತು ಓಟುಗಳನ್ನು ಪಡೆದು ಒಟ್ಟು ಒಂದು ಅಂಕ ಒಂದು ಓಟದ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಶಾಖೆ ಜಿಲ್ಲಾ ಖಜಾಂಚಿ ಸ್ಥಾನ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫಲಿತಾಂಶ ವಿವರ ಹೀಗಿದೆ. ಒಟ್ಟು ಅಭ್ಯರ್ಥಿಗಳು ಒಂದು ರಾಜು ಚನ್ನ ಅವರು, ಎರಡನೇ ಅಭ್ಯರ್ಥಿಗಳಾದಂಥ ಶಿವಾಜಿ ನಿಂಗಪ್ಪ ಬೆಳಗಾವಿ. ಆ ನಂತರ ಟೋಟಲ್ ಒಟ್ಟು ಓಟುಗಳಿರುವ ಐವತ್ತೇಳು. ರಾಜು ಚನ್ನ ಅವರು ಇವರು ಐವತ್ತೇಳು ಪೈಕಿ ಇಪ್ಪತ್ತೇಳು ಇಪ್ಪತ್ತೆರಡು ಇಪ್ಪತ್ತು ಓಟುಗಳನ್ನು ಪಡೆದಿದ್ದಾರೆ ಮತ್ತು ಶಿವಾಜಿ ನಿಂಗಪ್ಪ ಬೆಳಗಾವಿ ಇವರು ಮೂವತ್ತೇಳು ಓಟುಗಳನ್ನು ಪಡೆದಿದ್ದು ಈ ಶಿವಾಜಿ ನಿಂಗಪ್ಪ ಅವರಿವರು ಒಟ್ಟು ಏನೈತಿ ಹದಿನೇಳು ಓಟುಗಳಿಂದ ಜಯಗಳಿಸಿದರು. ಶೈಕ್ಷಣಿಕ ಜಿಲ್ಲಾ ಶಾಖೆ ರಾಜ್ಯ ಪರಿಷತ್ತಿನ ಸದಸ್ಯ ಸ್ಥಾನ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದರ ಫಲಿತಾಂಶ ಈ ಕೆಳಗಿನಂತಿದೆ. ಈ ಇದು ಇದರಲ್ಲಿ ಬಾ ಪಾರ್ಟಿಸಿಪೇಟ್ ಮಾಡಿರುವಂಥ ಅಭ್ಯರ್ಥಿಗಳು ಮೊದಲನೇದಾಗಿ ಎ ಬಿ ಬಸ್ತವಾಡು, ಆಮೇಲೆ ಎರಡನೇದವರು ಎಸ್ ಎಸ್ ಹಂಪಣ್ಣವರು. ಒಟ್ಟು ಓಟುಗಳು ಐವತ್ತೇಳು. ಅದರಲ್ಲಿ ಎ ಬಿ ಬಸ್ತವಾಡಿ ಅವರು ಮೂವತ್ತೆರಡು ಓಟುಗಳನ್ನು ಪಡೆದಿದ್ದಾರೆ ಮತ್ತು ಎಸ್ ಎಸ್ ಹಂಪಣ್ಣವರು ಇವರು ಇಪ್ಪತ್ತೈದು ಓಟುಗಳನ್ನು ಪಡೆದಿದ್ದಾರೆ. ಅದರಂತೆ ಮೂವತ್ತೆರಡು ಓಟು ಪಡೆದಿರುವಂಥ ಮೂವತ್ತೆರಡು ಓಟುಗಳನ್ನು ಪಡೆದಿರುವಂಥ ಎ ಬಿ ಬಸ್ತಾಡಿ ಅವರು ಜಯಗಳಿಸಿದರು.
ಫಲಿತಾಂಶ ಹೊರಬೀಳುತ್ತಿದ್ದಂತೆಯೇ ವಿಜಯಶಾಲಿಯಾದ ಜಿಲ್ಲಾಧ್ಯಕ್ಷ ಬಿಎ ಕುಂಬಾರರವರನ್ನು ಅವರ ಅಭಿಮಾನಿಗಳು ಹೆಗಲ ಮೇಲೆ ಹೊತ್ತುಕೊಂಡು ಕುಣಿದಾಡಿ ಸಂಭ್ರಮಿಸಿದರು. ಕೇವಲ ಒಂದು ಮತದ ಅಂತರದಲ್ಲಿ ಜಯಶಾಲಿಯಾಗಿರುವ ಬಿಎ ಕುಂಬಾರ ಅವರ ಕಣ್ಣಲ್ಲಿ ಆಗ ಆನಂದ ಬಾಷ್ಪಗಳು ಬಂದಿದ್ದು ನೆರೆದ ಜನರನ್ನು ಮೂಕ ವಿಸ್ಮಿತರನ್ನಾಗಿಸಿತು. ಹಾಗೇನೇ ಈ ಮೂವರು ಗೆಲುವಿನ ಬೆನ್ನೆಲುಬು ಎಂದೇ ಕರೆಯಲ್ಪಡುವ ಎಡಿಎಚ್ಒ ಕಚೇರಿಯ ಅಧೀಕ್ಷಕ ನವೀನ ಗಂಗರೆಡ್ಡಿ ಸೇರಿದಂತೆ ಗೆಲುವು ಸಾಧಿಸಿದವರನ್ನು ಅಭಿಮಾನಿಗಳು ಅಪ್ಪಿ ಮುದ್ದಿಸಿದ್ರು, ಹೊತ್ತು ಕುಣಿದ್ರು, ಗುಲಾಲು ಎರಚಿ ಸಂಭ್ರಮಿಸಿದ್ರು, ಸಿಹಿ ತಿನ್ನಿಸಿ ಸಂತಸ ಹಂಚಿಕೊಂಡರು, ಹೂಗುಚ್ಛ ನೀಡಿ ಹೂಮಾಲೆ ಹಾಕಿ ಜಯಘೋಷ ಮೊಳಗಿಸಿದ್ರು. ಹೀಗಾಗಿ ಎರಡು ಗಂಟೆಗೂ ಹೆಚ್ಚು ಕಾಲ ಅಲ್ಲಿ ಗೆಲುವಿನ ಸಂಭ್ರಮ ಮನೆ ಮಾಡಿತ್ತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಗೆಲುವು ಸಾಧಿಸಿದ ಬಿಎ ಕುಂಬಾರರವರ ಮಾತುಗಳು ಮಾರ್ಮಿಕವಾಗಿದ್ವು.
ಶೈಕ್ಷಣಿಕ ಜಿಲ್ಲಾ ಶಾಖೆ ಚಿಕ್ಕೋಡಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿನ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಐತಿಹಾಸಿಕದ ಒಂದು ಚುನಾವಣೆ ಮೊದಲ ಬಾರಿಗೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಚುನಾವಣೆ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಖಜಾಂಚಿ, ರಾಜ್ಯ ಪರಿಷತ್ ಸದಸ್ಯರ ಚುನಾವಣೆಯನ್ನು ಏರ್ಪಟ್ಟಿತ್ತು.
ಅವ್ರ ಮುಖದಲ್ಲಿ ಹೇಳ್ಬೇಡ, ಸ್ವಲ್ಪ ಹಿಂಸರಿ ಯಾರ್ದಾರ ನಿಮಗ.
ಈ ಚುನಾವಣೆಯಲ್ಲಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಗೆಳೆಯರಾದಂಥ ಸಹೋದರರಾದಂಥ ಜಿಲ್ಲಾ ಖಜಾಂಚಿಯಾದಂಥ ಎಸ್ ಎನ್ ಬೆಳಗಾವಿ ಸರ್ ಅವರು ಹಾಗೂ ಮತ್ತೊಬ್ಬರು ಸಹೋದರರಾದಂಥ ಎ ಬಿ ಅರುಣ್ ಬಸ್ವಾಡ್ ಸರ್ ಅವರು, ಎ ಬಿ ಬಸ್ವಾಡ್ ಅವರು ರಾಜ್ಯ ಪರಿಷತ್ ಸ್ಥಾನಕ್ಕೆ ನಾವು ಸ್ಪರ್ಧೆ ಮಾಡಿದ್ದೀವಿ. ಈ ಸ್ಪರ್ಧೆಗೆ ನಮಗೆ ನಾವು ಮಾಡಿದಂಥ ಹಿಂದೆ ಅನೇಕ ವರ್ಷ ಸಂಘಟನೆಯ ಒಂದು ಕೆಲಸದ ಕಾರ್ಯದ ಬಗ್ಗೆ ಎಲ್ಲ ನಮ್ಮ ಚಿಕ್ಕೋಡಿ ತಾಲೂಕಿನ ನೌಕರ ಬಾಂಧವರು ಹಾಗೂ ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಎಂಟು ತಾಲೂಕುಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಹಾಗೂ ವಿವಿಧ ಎಲ್ಲ ಹಂತದ ಸಂಘದ ಪದಾಧಿಕಾರಿಗಳು, ವೃಂದ ಸಂಘದ ಪದಾಧಿಕಾರಿಗಳು, ಎಲ್ಲರೂ ನಮ್ಮ ಕೆಲಸದವನ್ನು ಮೆಚ್ಚಿ ನಮ್ಮ ಮೂರು ಜನವನ್ನು ಐತಿಹಾಸಿಕ ಐತಿಹಾಸಿಕವಾಗಿ ಐತಿಹಾಸಿಕವಾಗಿ ಗೆಲುವನ್ನು ನೀಡಿದ್ದಾರೆ. ಅವರಿಗೆ ಅವರಿವರನ್ನಲ್ಲದೆ ಎಲ್ಲ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಪ್ರತಿಯೊಬ್ಬ ನೌಕರ ಬಾಂಧವರಿಗೂ, ವೃಂದ ಸಂಘದ ಅಧ್ಯಕ್ಷರಿಗೂ, ವಿವಿಧ ಇಲಾಖೆಗಳ ಎಲ್ಲ ನನ್ನ ಮುಖರು, ಪದಾಧಿಕಾರಿಗಳು, ತಾಲೂಕು ಅಧ್ಯಕ್ಷರು, ಚಿಕ್ಕೋಡಿ ತಾಲೂಕಿನ ನಮ್ಮ ಎಲ್ಲ ನಿರ್ದೇಶಕರ ಮಂಡಳಿಯವರಿಗೆ. ಅದರಲ್ಲಿ ಮತ್ತೊಂದು ವಿಶೇಷವಾಗಿ ನಾನು ಈ ಈ ವೇಳೆಯಲ್ಲಿ ನಾನು ನೆನಪಿಸ್ತಾ ಯಾವುದಂದ್ರೆ, ಈ ನಮ್ಮ ಮೂರು ಜನಕ್ಕೆ ಹಿಂದೂ ಬೆನ್ನೆಲುಬಾಗಿ ಈಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗಲಿ ಈಗಾಗಲಿ ನಮ್ಮ ಹಿತೈಷಿಗಳು, ಮಾರ್ಗದರ್ಶಿಗಳು ಮತ್ತು ನಮ್ಮ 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 ಎಲ್ಲರಿಗೂ ಒಂದು ಬಂದ್ ಬಂಧುಗಳಾಗಿ ನಮ್ಮ ವೈಯಕ್ತಿಕ ಜೀವನದಲ್ಲಿ ಆಗಲಿ ಅಥವಾ ವೃತ್ತಿ ಜೀವನ ಆಗಲಿ ಸಂಘಟನೆ ಆಗಲಿ ಅತಿ ಹುಮ್ಮಸ್ಸಿನಿಂದ ಬೆನ್ನೆಲುಬಾಗಿ ನಿಂತು ನಮ್ಮ ನೇತೃತ್ವವನ್ನು ವಹಿಸಿದಂತ ನವೀನ್ ಗಂಗರಾಜ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳು ಹೇಳ್ತಾ ಇದ್ದೇನೆ.
ಇಲ್ಲ ಬೈಕ್ ಕೊಡತ್ತ ಬೈಕ್ ಕೊಡತ್ತ
ರಾಜಕೀಯ ಒಂದು ಒತ್ತಡ ಅಥವಾ ಕೆಲವು ಕೆಲವು ಕಾರಣಾಂತರ ಈ ನಮ್ಮ ತಮ್ಮ ಮಾಧ್ಯಮ ಮುಂದೆ ಹೇಳಾರ್ದಂಥ ವಿಷಯಗಳು ಕೆಲವೊಂದು ಇದಾವ. ಯಾವುದೇ ಕಾರಣ ಇರಲಿ, ಅದು ಇರಲಿ, ಸಂತೋಷ. ಅವರು ನಮ್ಮ ಗೆಳೆಯರು. ಇದಕ್ಕೆಲ್ಲ ನಮ್ಮ ನನ್ನ ಜೊತೆ ನಮ್ಮ ಜೊತೆ ಏನು ಸೋಲುಂಡರು ಅವರೇನು ಬೇರೆ ಅಲ್ಲ, ಅವರು ನಮ್ಮ ಸಹೋದರರು. ಅವರು ನಾವು ಇನ್ನು ಮುಂದೆ ನಮ್ಮ ಚಿಕ್ಕೋಡಿ ಕೇಂದ್ರ ಸ್ಥಾನದ ನಿರ್ದೇಶಕರು ನಲವತ್ತೊಂಬತ್ತು ಜನ ಹಾಗೂ ಎಂಟು ತಾಲೂಕುಗಳ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರನ್ನು ಒಗ್ಗೂಟಿ ಮುಂದಿನ ದಿನಗಳಲ್ಲಿ ನಮ್ಮ ಈಗ ಹೊಸದಾಗಿ ಆಯ್ಕೆಯಾದಂಥ ನಮ್ಮ ಎಲ್ಲ ಸಹೋದರರು, ನಾವು ಈಗ ಒಂಟಗುಳಿ ಸರ್ ಇರಲಿ, ಹಂಪನವ್ರ ಸರ್ ಇರಲಿ, ಯಾರ ನಮ್ಮ ಇವರು ಚೆನ್ನವ್ರು ಇರಲಿ, ಎಲ್ಲರೂ ಜೊತೆಗೂಡಿ ಅವರಿವರಲ್ಲಿ ಯಾವುದೇ ನಾವು ಭಿನ್ನಾಭಿಪ್ರಾಯ ಇಲ್ಲ. ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತರಲ್ಲಿ ನಮ್ಮ ಇನ್ನು ಮೂರು ವರ್ಷ ನಮ್ಮ ಸೇವಾವಧಿ ಇದೆ. ಸೇವಾವಧಿಯಲ್ಲಿ ನಮ್ಮ ನೌಕರ ಸಲುವಾಗಿ ಬೇಡಿಕೆಗಳ ಬಗ್ಗೆ ಅನೇಕ ಕಾರ್ಯಗಳು, ನಮ್ಮ ಇನ್ನೊಬ್ಬ ನೌಕರ ಭವನ ಕಟ್ಟಡ ಆಗಲಿ, ಇನ್ನುಳಿದ ಅನೇಕ ಕಾರ್ಯಗಳಿದಾವೆ ನಮ್ಮ ನೌಕರ ಸಂಘದ. ಅವೆಲ್ಲರ ಕೂಡಿ ಎಲ್ಲರ ಒಂದು ವಿಶ್ವಾಸ.
ಈ ಪೆನಲ್ನ ರೂವಾರಿಯಾದ ಎಡಿಎಚ್ಒ ಕಚೇರಿಯ ಅಧೀಕ್ಷಕ ನವೀನ ಗಂಗರೆಡ್ಡಿರವರು ಮಾತುಗಳು ಮನಮುಟ್ಟುವಂತಿತ್ತು.
ಬಿಲ್ಡಿಂಗ್ ಪೂರಾ ಕಂಪ್ಲೀಟ್ ಆಗಿ ಓಪನಿಂಗ್ ಆಗ್ಬೇಕು ಸರ್. ಇನ್ನು ಎರಡು ವರ್ಷನಾಗ ಬಿಲ್ಡಿಂಗ್ ಕಂಪ್ಲೀಟ್ ಆಗಿ ಓಪನಿಂಗ್ ಆಗೈತಿ. ನಮ್ಮ ಮಾನ್ಯ ಎಲ್ಲಾ ಜನಪ್ರತಿನಿಧಿಗಳು, ಎಲ್ಲಾರು ಸಚಿವರು, ಮಾನ್ಯ ಮಂತ್ರಿಗಳು ಎಲ್ಲರ ಕಡೆಯಿಂದ ಅದನ್ನ ಕರೆಸಿ ಗ- ಒಂದು ದೊಡ್ಡ ಸಮಾರಂಭ ಮಾಡಿ ಅದನ್ನ ಓಪನಿಂಗ್ ಮಾಡೋದು ಒಂದೇ ಕನಸು ಐತಿ. ಅದನ್ನ ಒಂದೇ ನಮ್ಮ ಚಿಕ್ಕೋಡಿ ಶಾಖೆದ ಕನಸ. ಈ ಸಲ ನಮ್ಗೆ ಜಿಲ್ಲಾ ಶಾಖೆ ಸಿಕ್ತು. ಅದ್ರ ಒಟ್ಟಿಂದ ನಾವು ಅದನ್ನೆಲ್ಲ ಮಾಡಕ್ ನಾವೆಲ್ಲ ತಯಾರಾಗಿದ್ದೀವಿ. ನಾವು ಮಾಡಕ್ ನಮ್ಗೆ ಸಪೋರ್ಟ್ ಮಾಡ್ರಿ. ಈಗ ಈಗ ನಮ್ಮ ಪ್ಯಾನಲ್ ಎಲ್ಲ ಬಂತು, ನಾವು ಅದನ್ನ ಮಾಡೇ ಮಾಡ್ತೀವಿ.
ಜಿಲ್ಲಾ ಖಜಾಂಚಿಯಾಗಿ ಆಯ್ಕೆಯಾದ ಎಸ್ಎನ್ ಬೆಳಗಾವಿ ಹಾಗೂ ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ ಆಯ್ಕೆಯಾದ ಎಬಿ ಬಸ್ತವಾಡೆ ತಮ್ಮ ಸಂತಸವನ್ನು ಮಾಧ್ಯಮಗಳ ಎದುರು ಹಂಚಿಕೊಂಡಿದ್ದು ಹೀಗೆ.
ನಡೆದಂಥ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತನೇ ಅವಧಿಗೆ ನಡೆದಂಥ ಒಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಶೈಕ್ಷಣಿಕ ಜಿಲ್ಲಾ ಪ್ರಥಮ ಒಂದು ಚುನಾವಣೆ ಆದ ಸಂಬಂಧಾಗಿ ಯಾವಾಗಿದ್ರೂ ಒಂದು ಉತ್ತ ಅತ್ಯಂತ ಉತ್ತಮವಾದಂಥ ಒಂದು ಫಲಿತಾಂಶ ಸಿಕ್ಕೈತಿ. ಆದರೆ ಇನ್ನೂ ನಮಗೆ ಮತಗಳು ಬರಬೇಕಾಗಿತ್ತು. ಯಾವುದೋ ಒಂದು ಕಾರಣಾಂತರಗಳ ಮತಗಳು ಇನ್ನೂ ಬರಬೇಕು, ಕ್ರೋಢೀಕರಣ ಮತಗಳು ಬರಲಿಲ್ಲ. ಅದಕ್ಕೊಂದು ಸ್ವಲ್ಪ ಅದು ನಮಗೆ ಖೇದನೆ ಐತೈತಿ. ಆದ್ರೆ ನಾವು ಈಕ್ವಲ್ ಆಗೇನ ನಾವು ಮತಗಳು ಬರ್ಬೇಕಂತ ನಮ್ದು ಆಶಾಭಾವನೆ ಇತ್ತು. ಆದರೂ ಸ್ವಲ್ಪ ಭಾಳ ವೇರಿಯೇಷನ್ ಆಗಿದೆ, ಸ್ವಲ್ಪ ವೇರಿಯೇಷನ್ ಆಗೈತಿ. ಆದರೂ ನಮಗೆ ಶೈಕ್ಷಣಿಕ ಜಿಲ್ಲೆ ಪ್ರಥಮ ಜಿಲ್ಲೆ ಆಗಿರೋದ್ರಿಂದ ಒಂದು ತುರ್ಸಾ ತುರ್ಸಿನ ಒಂದು ಚುನಾವಣೆ ಆಗಿದ್ರ ಸಂಬಂಧಾಗಿ ಒಂದು ಒಳ್ಳೆಯ ಗೆಲುವು ಸಿಕ್ಕೈತೆ. ನಮ್ಮ ಪ್ರಥಮ ಒಂದು ಗೆಲುವು ಇದು. ಬರುವಂಥ ದಿನಮಾನಗಳಲ್ಲಿ ನಾವು ಮೂರು ಮಂದಿ ಜೊತೆಗೆ ಎಲ್ಲ ಪ- ಪದಾಧಿಕಾರಿಗಳ ಜೊತೆಗೂಡಿಕೊಂಡು, ನಮ್ಮ ಸಹೋದರರು ಬಿದ್ದರನ್ನು ಸಹಿತ ಅವನು ಸಹಿತ ವಿಶ್ವಾಸ ತೆಗೆದುಕೊಂಡು, ಬರುವಂಥ ದಿನಮಾನಗಳಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯನ್ನು ಒಂದು ಮಾದರಿ ಶೈಕ್ಷಣಿಕ ಜಿಲ್ಲೆಯನ್ನಾಗಿ ಮಾಡುವಂಥ ಪ್ರಯತ್ನವನ್ನು ಅಧ್ಯಕ್ಷರಾದಿಯಾಗಿ ಎಲ್ಲರೂ ಕೂಡಿಕೊಂಡು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಚುನಾವಣೆಯಲ್ಲಿ ನವೀನ್ ಸರ್ ನೇತೃತ್ವದಲ್ಲಿ ಇವತ್ತು ಪೂರಾ ಪ್ಯಾನಲ್ ಆಯ್ಕೆಯಾಗಿದೆ.
ನೀ ಬಾರೋ ನಾನು ಇಬ್ಬರು ಫೋಟೋ ಮುಖಿ.
ಅದಕ್ಕಾಗಿ ಎಲ್ಲ ನಿರ್ದೇಶಕರು ಓಟ್ ಹಾಕಿ ಆರಿಸೋದಕ್ಕೆ ಮತ್ತು ಎಲ್ಲ ನನ್ನ ಸಹಕಾರ ಮಾಡಿದ ಎಲ್ಲರಿಗೂ ನನ್ನ ಧನ್ಯವಾದ ಹೇಳ್ತೀನಿ.
ನೀನು ಯಾಕೆ ಅನ್ನೋದು ಹೇಳ್ತೀನಿ ಬಾನ. ಒಂದು ಯಾರೇ ಕ್ಯಾಮ್ರಾ ಫೋಟೋ.
ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಬಿಎ ಕುಂಬಾರ, ಜಿಲ್ಲಾ ಖಜಾಂಚಿ ಎಸ್ಎನ್ ಬೆಳಗಾವಿ, ರಾಜ್ಯ ಪರಿಷತ್ ಸದಸ್ಯ ಸ್ಥಾನಕ್ಕೆ ಆಯ್ಕೆಯಾದ ಎಬಿ ಬಸ್ತವಾಡೆರವರಿಗೆ ಚುನಾವಣಾಧಿಕಾರಿ ಎಸ್ ಜಿ ದೇಸಾಯಿ ಹಾಗೂ ಪ್ರಕಾಶ ಪಾಯನ್ ಅವರ ಪ್ರಮಾಣ ಪತ್ರಗಳನ್ನು ವಿತರಿಸಿದರು. ಗೆಲುವು ಸಾಧಿಸಿದ ಅಭ್ಯರ್ಥಿಗಳಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಎಡಿಎಚ್ಒ ಕಚೇರಿಯ ಅಧೀಕ್ಷಕ ನವೀನ ಗಂಗರೆಡ್ಡಿ, ಕರ್ನಾಟಕ ರಾಜ್ಯ ಶಿಕ್ಷಕರ ಸಂಘದ ಚಿಕ್ಕೋಡಿ ತಾಲೂಕು ಅಧ್ಯಕ್ಷ N G Patil, Y S Buddagol, N S Kamble, A C Mulla, Datta Kamble, Ramagouda Patil, M Y Gokar, Rajashekhara Naik, Chandrashekhara Arabhavi, Santosha Tavadare, Raju Dattawade, Dayananda Tegur, Uttam Singh Rajput, Siddu Dhupadal, Umesh Thotada, S M Hanji, M G Sankapala, Kumara Ganigera ಮುಂತಾದವರು ವಿಜಯೋತ್ಸವದಲ್ಲಿ ಭಾಗವಹಿಸಿದರು.